ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸುಮಾರು 1000ಕ್ಕೂ ಹೆಚ್ಚು ಮಹಿಳೆಯರಿಗೆ ಬಾಗಿನ ವಿತರಿಸಿದ ಡಾ.ಎಸ್.ಮಂಜುನಾಥ್ ಎಬಿಬಿ ಮಂಜಣ್ಣ. ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸುಮಾರು 1000ಕ್ಕೂ ಹೆಚ್ಚು ಮಹಿಳೆಯರಿಗೆ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಉಪಾಧ್ಯಕ್ಷರಾದ ಡಾ.ಎಸ್.ಮಂಜುನಾಥ್ ಎಬಿಬಿ ಮಂಜಣ್ಣನವರು ಅರಿಶಿಣ, ಕುಂಕುಮ, ಬಳೆ ಜೊತೆಗೆ ಸೀರೆ ಸೇರಿದಂತೆ ಬಾಗಿನವನ್ನ ವಿತರಿಸುವ ಮೂಲಕ ಗೌರಿ ಹಬ್ಬದ ಶುಭಾಶಯವನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಮಹಿಳೆಯರು ಬಾಗಲಗುಂಟೆ ವಾರ್ಡ್ ಮತ್ತು ಇಡೀ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಆಗಮಿಸಿ ತಮ್ಮ ಪ್ರೀತಿಯ ಸಹೋದರನ ಬಾಗಿನವನ್ನ ಪಡೆದು ಆಶೀರ್ವಾದವನ್ನ ನೀಡಿದ್ದು ವಿಶೇಷವಾಗಿತ್ತು. ಬಾಗಲಗುಂಟೆ ವಾರ್ಡಿನ ಮಂಜುನಾಥ ನಗರದ ತಮ್ಮ ನಿವಾಸದ ಹತ್ತಿರ ನಡೆದ ಈ ವಿಶೇಷ ಕಾರ್ಯಕ್ರಮದಲ್ಲಿ ಡಾ.ಎಸ್.ಮಂಜುನಾಥ್ ರವರ ಧರ್ಮಪತ್ನಿ ಶ್ರೀಮತಿ ಚಂದ್ರಕಲಾ ಮಂಜುನಾಥ್ ರವರು ಉಪಸ್ಥಿತರಿದ್ದು, ಎಲ್ಲ ಮಹಿಳೆಯರಿಗೆ ಅರಿಶಿಣ ಕುಂಕುಮ ಕೊಟ್ಟು, ಬಳೆ ತೊಡಿಸಿ, ಹೂ ಮುಡಿಸಿ, ಸೀರೆ ವಿತರಿಸುವ ಮೂಲಕ ಎಲ್ಲರಿಗೂ ಬಾಗಿನವನ್ನ ವಿತರಿಸಿದರು. ಇದೇ ವೇಳೆಯಲ್ಲಿ ಮಹಿಳೆಯರು ಮಾತನಾಡಿ, ಸಾವಿರಾರು ಸಹೋದರಿಯರ ಅಣ್ಣ ಎಬಿಬಿ ಮಂಜಣ್ಣನವರಿಗೆ ಆ ದೇವರು ಸಕಲವನ್ನ ನೀಡಲಿ ಎಂದು ಶುಭ ಹಾರೈಸಿದರು. ಈ ಕುರಿತು ಡಾ.ಎಸ್.ಮಂಜುನಾಥ್ ಎಬಿಬಿ ಮಂಜಣ್ಣನವರು ಮಾತನಾಡಿ, ಇಷ್ಟೊಂದು ಸಹೋದರಿಯರನ್ನ ಪಡೆದ ನಾನೇ ಧನ್ಯ, ಅವರೆಲ್ಲರ ಆಶೀರ್ವಾದವೇ ನನಗೆ ಶ್ರೀರಕ್ಷೆ ಎಂದು ತಿಳಿಸಿದರು.
ಲಕ್ಷ್ಮೀ ನರಸಿಂಹಸ್ವಾಮಿ ಸೋಷಿಯಲ್ ವೆಲ್ಫೇರ್ ಟ್ರಸ್ಟಿಂದ ಬರ್ತಾ ಇದ್ದೀವಿ. ಮಂಜಣ್ಣವರು ನಮಗೆ ಬಾಗಿಣ ಕೊಡೋದಕ್ಕೆ ಆಹ್ವಾನ ಮಾಡಿದ್ರು. ನಮ್ಮ ಟ್ರಸ್ಟಿನ ಎಲ್ಲ ಮಹಿಳೆಯರನ್ನು ಎಲ್ಲರನ್ನೂ ಕರ್ಕೊಂಡು ಬಂದಿದ್ದೀವಿ ನಾವು ಇವತ್ತು. ಮಂಜಣ್ಣವ್ರಿಗೆ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದೀವಿ. ಮತ್ತು ನಮಗೆ ತುಂಬ ಸಂತೋಷ ಆಗಿದೆ. ಎಲ್ರಿಗೂ ಬಾಗಿಣ ಕೊಟ್ಟು ನಮಗೆ ಸಂತೋಷ ಪಡಿಸಿದ್ದಾರೆ. ನಿಜವಾಗ್ಲೂ ಇವ್ರಿಗೆ ಇದೇ ಥರ ಆರೋಗ್ಯ, ಆಯುಸ್ಸು, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ನಮ್ಮ ಅಣ್ಣನಿಗೆ, ಮಂಜಣ್ಣಂಗೆ ಜೈ, ಮಂಜಣ್ಣಂಗೆ ಜೈ.
ಜೈ. ಮಂಜಣ್ಣ ಅವರಿಗೆ ಹಾರೈಕೆ ಮಾಡ್ತಾ ಇದ್ದೀವಿ. ಒಳ್ಳೆಯದಾಗಲಿ, thanks. ಹಾಂ,
ಇವತ್ತು ಸುಮಾರು 1,000 ಜನ ಮೇಲೆ ಕೊಟ್ಟಿದ್ದಾರೆ.
ಹಾಂ, ಸುಮಾರು ಜನ ಕೊಟ್ಟಿದ್ದಾರೆ. 1,000 ಜನದ ಮೇಲೆ. ಅವ್ರಿಗೆ ಒಳ್ಳೆ ದೇವ್ರ ಆಯುರ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರಲಿ, ಹೀಗೆ ಇಟ್ಟಿರಲಿ, ಚೆನ್ನಾಗಿಟ್ಟಿರಲಿ, ರಾಜಕೀಯದಲ್ಲಿ ಮುಂದುವರಿಲಿ.
ಇಲ್ಲ, ಮಂಜಣ್ಣವ್ರು ತುಂಬ ಕುಂಕುಮಕ್ಕೆಲ್ಲ ಕರೆದು ಒಳ್ಳೇದು ಮಾಡಿದ್ರು, ಬಾಗ್ನ ಕೊಟ್ಟಿದ್ದಾರೆ, ಒಳ್ಳೇದಾಯಿತು, ಖುಷಿ ಆಯಿತು.
ಖುಷಿ ಆಯ್ತು.
ಸುಮಾರು 1000 ಜನ ಬಂದಿರೋ ಮೂಮೆಂಟ್ ಇದೆ, ಚೆನ್ನಾಗಿದೆ ಸರ್. ಅವ್ರಿಗೆ ಒಳ್ಳೇದಾಗಲಿ, ನಮ್ಮ ಅಣ್ಣ ಇನ್ನೂ ಮುಂದೆ ಬೆಳೀಲಿ ಅಂತ ಹೇಳಿ ಕೇಳ್ಕೊತೀವಿ.
ಬೆಳೀಲಿ,
ಅವರು ರಾಜಕೀಯದಲ್ಲಿ ಮುಂದೆ ಬಂದು ಚೆನ್ನಾಗಿ ಬೆಳೆದು ಈ
ರಾಜಕೀಯ
ಬೆಳೆದು ಅಭಿವೃದ್ಧಿ ಮಾಡಲಿ ಅಂತ ನಾವು ಹಾರೈಸ್ತೀವಿ.
ಏರಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮದ ಆಶಯ. ಅಲ್ಲ, ಮಂಜಣ್ಣವರು ಇದೇ ಥರ ಇಷ್ಟು ಜನ ಸಂಪಾದನೆ ಮಾಡಿದ್ದಾರೆ. ಈ ಸಂಪಾದನೆ ಮಾಡಿದ್ದಕ್ಕೆ ಏನಂದರೆ ಅವ್ರಿಗೊಂದು ರಾಜಕೀಯದಲ್ಲಿ ಒಂದು ಅವಕಾಶ ಸಿಕ್ಕಿ ಅವರೊಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಬೆಳೆದು ಹೀಗೆ ಮುಂದುವರಿಬೇಕು ಅವರು. ಈ ಥರ ಎಲ್ಲ ಜನಗೂ ಈ ಏರಿಯಾಗೆಲ್ಲ ಸೇವೆ ಮಾಡಬೇಕು ಅವರು. ಇಂಥ ಜನ ನಮಗೆ ಬೇಕು ಇವರು. ಯಾಕಂದರೆ ಎಷ್ಟೋ ನಾವು ವ್ಯಕ್ತಿಗಳನ್ನ ನೋಡಿದ್ದೀವಿ, ಈ ಥರ ಒಂದು ಸಹೃದಯ ವ್ಯಕ್ತಿನ ನಾವು ನೋಡಿರೋದು ಇದೇ ಫಸ್ಟು. ತುಂಬ ಈ ಏರಿಯಾದಲ್ಲಿ ನಮಗೆ ಹೆಲ್ಪ್ ಮಾಡ್ತಿದ್ದಾರೆ. ನಾವು ಯಾವುದೇ ಒಂದು ಕಾರ್ಯಕ್ರಮ ಕರೀಲಿ, ನಮ್ಮ ಟ್ರಸ್ಟ್ ವತಿಯಿಂದ ತುಂಬ ಹೃದಯದಿಂದ ಅವ್ರ ಗಂಡ ಹೆಂಡತಿ ಇಬ್ಬರೂ ಬಂದು ಭಾಗಿಯಾಗ್ತಾರೆ. ನಿಜವಾಗ್ಲೂ ನಾವು ಇಂಥ ಒಂದು ವ್ಯಕ್ತಿ ಪಡೆದಿರೋದು ನಾವೇ ಧನ್ಯರು.
ಸರಳ ಸಜ್ಜನಿಕೆಯ ವ್ಯಕ್ತಿ ಅವರು.
ವರ್ಷ ವರ್ಷ ಹೀಗೆ ಅರಿಶಿನ ಕುಂಕುಮ ಕೊಟ್ಟು ನಮ್ಮನ್ನೆಲ್ಲ ಅಣ್ಣ ತಮ್ಮನ ಸ್ಥಾನದಲ್ಲಿ ನಮ್ಮನ್ನು ಉಳಿಸಿದ್ದಾರೆ. ಅವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ನನ್ನೆಲ್ಲ ಸಹೋದರಿಯರಿಗೂ ಬಾಗಿನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಿದೆವು. ಕಾರ್ಯಕ್ರಮದಲ್ಲಿ ಕ್ಷೇತ್ರ ವ್ಯಾಪ್ತಿಯ ಮೂಲೆ ಮೂಲೆಗಳಿಂದಲೂ ನನ್ನ ಸಹೋದರಿಯರು ಯಾರಿದ್ದಾರೆ ಅವರೆಲ್ಲ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ, 1000ಕ್ಕೂ ಅಧಿಕ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನ್ನನ್ನು ಆಶೀರ್ವಾದಿಸುವ ಮೂಲಕ ತಮ್ಮ ಪಾಲಿನ ಬಾಗಿನವನ್ನು ಪಡೆದುಕೊಂಡು ಹೋದರು. ತುಂಬ ಖುಷಿಯಾಯಿತು ವಿಚಾರ. ಯಾಕೆ ಅಂತಂದರೆ ಇವತ್ತು ನಾನು ಒಬ್ಬನೇ ಅಣ್ಣ, ಆದರೆ ನನಗೆ ಸಾವಿರಾರು ಜನ ಸಹೋದರಿಯರು ಈ ಕ್ಷೇತ್ರದಲ್ಲಿ. ಇಂಥ ಒಂದು ಮಹಾಪುಣ್ಯ ನನಗೆ ಸಿಕ್ಕಿರೋದು ನಿಜಕ್ಕೂ ನನ್ನ ಸೌಭಾಗ್ಯ ಅಂತ ನಾನು ಅನ್ಕೋತೀನಿ. ತುಂಬ ಖುಷಿಯಾಯಿತು, ಎಲ್ಲರೂ ಬಂದರು. ಹೆಚ್ಚಿನ ರೀತಿ ಜನದ ಒಂದು ಸಾಂದ್ರತೆ ಜಾಸ್ತಿ ಆಯ್ತು ಇಲ್ಲಿ. ಈ ಕ್ರೌಡ್ನಲ್ಲೂ ಸಹ ನನ್ನ ಜೊತೆ 2 ಗಂಟೆಗಳ ಕಾಲ ಇದ್ದು ಸಹಕಾರ ಕೊಟ್ಟು ಅವರವ್ರ ಪಾಲನ್ನ ಬಾಗಿನಗಳನ್ನ ಪಡ್ಕೊಂಡು ಬಳೆ ತೊಟ್ಕೊಂಡು ಹೋದರು. ತುಂಬ ಖುಷಿಯಾಯಿತು. ಇಂಥ ಸಹೋದರಿಯರಿಗೆ, ಇನ್ನೂ ಹಲವಾರು ಸಹೋದರಿಯರಿಗೆ ಈ ರೀತಿ ಒಂದು ಅಣ್ಣನ ಸ್ಥಾನ ತುಂಬುವಂಥ ಭಾಗ್ಯನ ದೇವರು ಕರುಣಿಸಲಿ ಅಂತ ಕೇಳ್ಕೊಳ್ತಾ, ಮುಂದಿನ ದಿನಗಳಲ್ಲೂ ಸಹ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಕ್ಷೇತ್ರ ವ್ಯಾಪ್ತಿಯಲ್ಲಿ ಇನ್ನೂ ಹೆಚ್ಚಿನ ಸಹೋದರಿಯರಿಗೆ ಅಣ್ಣನಾಗಿ ನಿಲ್ಲತಕ್ಕಂಥ ಒಂದು ಅವಕಾಶ ಭಗವಂತ ಕಲ್ಪಿಸಲಿ ಅಂತ ಕೇಳ್ಕೊಳ್ತೀನಿ. ಹಲವಾರು ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಇವತ್ತು KPCCಯಲ್ಲಿ ತುರ್ತು ಸಭೆ ಕರೆದಿರೋದ್ರಿಂದ ಕೆಲವರು ಲೇಟಾಗಿ ಬರ್ತೀನಿ ಅಂದರು. ಮಳೆ ವಾತಾವರಣ ಬಂದಿದ್ದರಿಂದ ನಾವು ಅವ್ರನ್ನ ಕೇಳಿಕೊಂಡು ಅವರಲ್ಲಿ ಕ್ಷಮೆ ಯಾಚಿಸಿ ಕಾರ್ಯಕ್ರಮನ ಲಘು ಬಗೆಯಲ್ಲಿ ಮುಗಿಸ್ತೋ. ತುಂಬ ಚೆನ್ನಾಗಿ ಬಂದಿದೆ. ಇಡೀ ಕ್ಷೇತ್ರ ವ್ಯಾಪ್ತಿಯಿಂದ ಬಂದು ನನ್ನ ಆರೈಸಿ ಅರಸಿ ಆಶೀರ್ವದಿಸಿದ ಎಲ್ಲ ನನ್ನ ಸಹೋದರಿಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮ ಅಣ್ಣನ ನಮಸ್ಕಾರಗಳನ್ನ ತಿಳಿಸ್ತಾ ನಾನು 2 ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ.